ಚಿನ್ನ, ಚಿನ್ನು, ಗುಲಾಬ್ ಜಾಮೂನ್ ಏನು ಅಂತ ಹೇಳ್ತಾ ಹೋಗ್ತೀನಿ ಡೀಟೈಲ್ ಆಗಿ. ಫೇಸ್ಬುಕ್ ಗೆಳತಿಯಿಂದ ಮಾಜಿ ಮಂತ್ರಿಗೆ ಈಗ ಟೆನ್ಷನ್ ಮನೆ ಮಾಡಿದೆ. ಯಾರು ಮಾಜಿ ಮಂತ್ರಿ? ಮಾಜಿ ಶಾಸಕ ವರ್ತೂರ್ ಪ್ರಕಾಶ್ಗೆ ಬಂಧನದ ಭೀತಿ ಇರುವಂತದ್ದು. ಚಿನ್ನಾಭರಣ ಖರೀದಿಸಿ ವಂಚನೆ ಕೇಸ್ನಲ್ಲಿ ಟೆನ್ಷನ್ ಆಗಿದ್ದಾರೆ ವರ್ತೂರು ಪ್ರಕಾಶ್. ಅವ್ರು ಬುಡಕ್ ಬಂದಿದೆ ಈ ಪ್ರಕರಣ. ಆರೋಪಿ Shwetha Gowda ವಂಚನೆ ಪ್ರಕರಣದಲ್ಲಿ ಸಂಕಷ್ಟ ಎದುರಾಗಿರುವಂತದ್ದು ವರ್ತೂರ್ ಪ್ರಕಾಶ್ಗೆ. ನವರತ್ನ ಜ್ಯುವೆಲರ್ಸ್ನಲ್ಲಿ ಎರಡು ಕೆಜಿ ಚಿನ್ನ ಪಡೆದು ವಂಚನೆಯನ್ನ ಮಾಡಲಾಗಿದೆ. ಎರಡು ಕೆಜಿ ಚಿನ್ನವನ್ನ ಪಡೆದು ವಂಚನೆ ಮಾಡಲಾಗಿರೋದು ಹತ್ತತ್ರ ಒಂದೂವರೆ ಕೋಟಿ. Shwetha Gowda ಬಂಧಿಸಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಚಿನ್ನ ವಂಚನೆ ಕೇಸ್ನಲ್ಲಿ ವರ್ತೂರು ಪ್ರಕಾಶ್ಗೆ ಸಂಕಷ್ಟ ಎದುರಾಗ್ತಾ ಇದೆ. ವಿಚಾರಣೆ ವೇಳೆ ವರ್ತೂರು ಪ್ರಕಾಶ್ ಅವರ ಹೆಸರನ್ನ ಹೇಳಿರುವಂತದ್ದು ಆರೋಪಿ. ಅವರ ಲಿಂಕಿನ ಬಗ್ಗೆ ಆಕೆ ಮಾಹಿತಿಯನ್ನ ಕೊಟ್ಟಿದ್ದಾಳೆ. ಇಂದು ವಿಚಾರಣೆಗೆ ಹಾಜರಾಗಬೇಕಾಗಿದೆ ವರ್ತೂರು ಪ್ರಕಾಶ್. ಸೊ ವರ್ತೂರು ಪ್ರಕಾಶ್ಗೆ ನೋಟಿಸ್ ಅನ್ನ ಕೊಡಲಾಗಿದೆ. ಇವತ್ತು ವಿಚಾರಣೆಗೆ ಹಾಜರಾಗಬೇಕಾಗಿದೆ. ಸರಿಯಾದಂತ ಉತ್ತರ ಬರದೇ ಇದ್ದರೆ ಪೊಲೀಸರು ಅರೆಸ್ಟ್ ಮಾಡುವಂತ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಫೇಸ್ಬುಕ್ ಮೂಲಕ ಇಬ್ಬರ ನಡುವೆ ಬೆಳೆದಿತ್ತಂತೆ ಗೆಳೆತನ. ವರ್ತೂರು ಪ್ರಕಾಶ್ ಹೆಸರು ಗುಲಾಬ್ ಜಾಮೂನ್ ಅಂತ ಸೇವ್ ಮಾಡ್ಕೊಂಡಿದ್ಲು ಈಕೆ. ವರ್ತೂರ್ ಪ್ರಕಾಶ್ ಹೆಸರನ್ನ ಗುಲಾಬ್ ಜಾಮೂನ್ ಅಂತ ಸೇವ್ ಮಾಡ್ಕೊಂಡಿದ್ಲಂತೆ. ಇನ್ನ ಚಿನ್ನು ಅಂತ ಮೆಸೇಜ್ ಮಾಡ್ತಾ ಇದ್ರಂತೆ ವರ್ತೂರು ಪ್ರಕಾಶ್ ಈಕೆಗೆ. ಫೇಸ್ಬುಕ್ ಗೆಳೆತನ ತುಂಬಾ ಡೀಪ್ ಆಗಿ ಹೋಗ್ಬಿಟ್ಟು ಗುಲಾಬ್ ಜಾಮೂನ್ ಚಿನ್ನು ಲೆವೆಲ್ಗೆ ಹೋಗಿದೆ. ಇಬ್ರು ಕೂಡ ಚಾಟ್ ಮಾಡ್ತಾ ಇದ್ರು. ರಿಂಗ್ ಫೋಟೋ ಕಳುಹಿಸಿ ಮೆಸೇಜ್ ಮಾಡ್ತಾ ಇದ್ರಂತೆ ವರ್ತೂರು. ಶ್ವೇತಾಳಿಂದ ಲಕ್ಷ ಲಕ್ಷ ಪಡೆದಿದ್ರಂತೆ ವರ್ತೂರು ಪ್ರಕಾಶ್. ಆಕೆಯನ್ನ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಬಂದಿರುವಂತ ಮಾಹಿತಿಗಳು ಇದು. ಮೂರು ಬ್ರಾಸ್ಲೆಟ್, ಒಂದು ಉಂಗುರ ಕೊಟ್ಟಿರೋದಾಗಿ ಕೂಡ ಶ್ವೇತಾ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ವರ್ತೂರು ಪ್ರಕಾಶ್ ಅಕೌಂಟ್ಗೆ ಹತ್ತು ಲಕ್ಷವನ್ನ ಕೂಡ ಹಾಕಿದಾಳಂತೆ. ವಿ I P ticket ಪಡೆದು ತಿರುಪತಿಗೆ ಕೂಡ ಹೋಗಿ ಬಂದಿದ್ರಂತೆ ಇಬ್ಬರು. ಟಿಕೆಟ್ ಬುಕ್ ಮಾಡಿದ್ದಂತ ಫೋಟೋ ಕೂಡ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ವರ್ತೂರು ಪ್ರಕಾಶ್ ಅವರ ಗೆಳೆತನ ಈಕೆಯ ಜೊತೆ ತುಂಬಾ ಡೀಪ್ ಆಗಿ ಹೋಗ್ಬಿಟ್ಟು ಚಿನ್ನು, ಗುಲಾಬ್ ಜಾಮೂನು ಈ ಲೆವೆಲ್ಗೆ ಹೋಗಿತ್ತು. ಅದಾದ್ಮೇಲೆ ಪೊಲೀಸರ ಕೈಗೆ ಸಿಕ್ಕಾಕೊಂಡಲ್ಲ, ಎರಡು ಕೆಜಿ ಚಿನ್ನ ಯಾಮಾರಿಸಿದ್ರಲ್ಲಿ ನವರತ್ನ ಜ್ಯುವೆಲ್ಲರ್ಸ್ ಹತ್ರ. ಸೊ ಹೀಗಾಗಿ ಅವ್ರು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ವರ್ತೂರ್ ಪ್ರಕಾಶ್ ಅವರ ಹೆಸರನ್ನ ಈಕೆ ಬಾಯ್ ಬಿಟ್ಟಿದ್ದಾಳೆ. ಪೊಲೀಸರು ವರ್ತೂರ್ ಪ್ರಕಾಶ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಇನ್ನು ಆರೋಪಿ ಶ್ವೇತಾ ಗೌಡಗೆ ಪೊಲೀಸರು ಫುಲ್ ಡ್ರಿಲ್ ಮಾಡಿದ್ದಾರೆ. ಈ ವೇಳೆ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಬಾಯ್ ಬಿಟ್ಟಿರುವಂತದ್ದು ಶ್ವೇತಾ. ಫುಲ್ ಡ್ರಿಲ್ ಮಾಡಿದ್ಮೇಲೆ ಸಾಕಷ್ಟು ಸ್ಫೋಟಕ ಸುದ್ದಿಗಳು, ಇಂಟ್ರೆಸ್ಟಿಂಗ್ ವಿಚಾರಗಳು ಹೊರಬಂದಿದೆ. ಕೆಲ ಮೆಸೇಜ್ಗಳನ್ನ ಪರಿಶೀಲನೆ ನಡೆಸಿರುವಂತದ್ದು ಪೊಲೀಸರು. ಬರೀ ವರ್ತೂರ್ ಪ್ರಕಾಶ್ ವಿಚಾರ ಮಾತ್ರ ಅಲ್ಲ ಇಲ್ಲಿ, ಇನ್ನು ಚಾಟ್ ಅನ್ನ ಓಪನ್ ಮಾಡಿದಾಗ ಇನ್ನೂ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಚಾರಗಳು ಪೊಲೀಸರಿಗೆ ಗೊತ್ತಾಗಿದೆ. ದೊಡ್ಡ ದೊಡ್ಡವರ ನಂಬರ್ಸ್ ಸ್ವೀಟ್ಗಳ ಹೆಸರಿನಲ್ಲಿ ಸೇವ್ ಮಾಡಲಾಗಿದೆ. ಕೆಲವರ ಹೆಸರು ಮೈಸೂರು ಪಾಕು, ಮತ್ತೊಬ್ಬರ ಹೆಸರು ರಸಗುಲ್ಲ. ಇನ್ನ ವರ್ತೂರ್ ಪ್ರಕಾಶ್ ಅವರಿಗೆ ಗುಲಾಬ್ ಜಾಮೂನ್. ದೊಡ್ಡ ದೊಡ್ಡವರಿಂದ ಲಕ್ಷ ಲಕ್ಷ ಪೀಕ್ತಾ ಇದ್ಲಂತೆ Shwetha Gowda. ಈಗ ಪೊಲೀಸರ ಬಲೆಗೆ ಬಿದ್ದಿದ್ದಾಳೆ. ಪೊಲೀಸರು ಸಾಕಷ್ಟು ವಿಚಾರಣೆಯನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಸ್ಫೋಟಕ ಮಾಹಿತಿಗಳು ಹೊರಗಡೆ ಬರ್ತಾ ಇದೆ. ಈ ರಸಗುಲ್ಲ, ಇನ್ನು ಯಾವ್ದಾವ್ದೋ ಸ್ವೀಟ್ ಹೆಸರೆಲ್ಲ ಇಟ್ಕೊಂಡಿದ್ದಾಳಲ್ಲ, ಮೈಸೂರು ಪಾಕು ಎಲ್ಲ, ಅವ್ರು ಯಾರ್ಯಾರು ಅನ್ನುವಂಥದ್ದು ಗೊತ್ತಾಗಬೇಕು. ಗೊತ್ತಾಗುತ್ತಾ ಇಲ್ವಾ ಕಾದ್ ನೋಡ್ಬೇಕು. ಅವರೇನಾದ್ರೂ ಈ ಒಂದು ಚಿನ್ನದ ಹಗರಣದಲ್ಲಿ ಸಿಕ್ಕಾಕೊಂಡಿದ್ರೆ ಅವ್ರ ಹೆಸರು ಕೂಡ ಹೊರಗೆ ಬರ್ತಾ ಇತ್ತು ಅಂತ ಕಾಣಿಸುತ್ತೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, Shwetha Gowda ಅನ್ನೋಳನ್ನ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ವರ್ತೂರ್ ಪ್ರಕಾಶ್ ಹೆಸರು ಬಂದಿದೆ, ಗುಲಾಬ್ ಜಾಮೂನು. ಇನ್ನ ರಸಗುಲ್ಲಾ, ಮೈಸೂರು ಪಾಕ್ ಅನ್ನುವಂಥ ಹೆಸರುಗಳು ಕೂಡ ಸ್ವೀಟ್ ವಿಚಾರದಲ್ಲಿ ಸಾಕಷ್ಟು ಚಾಟ್ಗಳಾಗಿದೆಯಲ್ಲ, ಅವ್ರದ್ದು ಕೂಡ ಏನಾದ್ರೂ ಇನ್ವಾಲ್ವ್ಮೆಂಟ್ ಇದೆಯಾ? ಇನ್ನ ವರ್ತೂರ್ ಪ್ರಕಾಶ್ ಹೆಸರು ಹೇಳಿರುವಂತ ಹಿನ್ನೆಲೆಯಲ್ಲಿ ಅವ್ರ ಬಗ್ಗೆ ಯಾವ ರೀತಿಯಾಗಿ ತನಿಖೆ ಮಾಡ್ಲಾಗ್ತದೆ? ಅವ್ರು ಇವತ್ತು ಎಷ್ಟೊತ್ತಿಗೆ ವಿಚಾರಣೆಗೆ ಬರ್ತಾರೆ? ಯಾವ ರೀತಿಯಾದಂಥ ಸಂಕಷ್ಟ ಎದುರಾಗ್ತದೆ ವರ್ತೂರ್ ಪ್ರಕಾಶ್ಗೆ?
ಪೃಥ್ವಿ, ಖಂಡಿತವಾಗ್ಲೂ ಫೇಸ್ಬುಕ್ನಲ್ಲಿ ಬೆರೆದಂಥ ಪರಿಚಯ ಆದ Shwetha Gowda ಹಾಗೂ ವರ್ತೂರ್ ಪ್ರಕಾಶನ ಒಂದು ಪರಿಚಯ ದೊಡ್ಡ ಮಟ್ಟಕ್ಕೆ ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ನವರತ್ನ ಜ್ಯುವೆಲರ್ಸ್ ಮಾಲೀಕರಿಂದ ಸುಮಾರು ಎರಡೂವರೆ ಕೋಟಿ ರೂಪಾಯಿ ಒಡವೆಗಳನ್ನು ಖರೀದಿಸಿದಂಥ Shwetha Gowda ನಂತರ ವರ್ತೂರ್ ಪ್ರಕಾಶ್ ಅವರ ಮನೆ ಏನು ಬೆಂಗಳೂರಿನಲ್ಲಿದೆ, ಅವರ ಮನೆ ಅಡ್ರೆಸ್ಸನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಸದ್ಯಕ್ಕೆ ಪೊಲೀಸರು ಅಲ್ಲಿ ಹೋಗಿ ತನಿಖೆ ಮಾಡಿದಾಗ ಸಾಕಷ್ಟೊಂದು ಮಾಹಿತಿಗಳನ್ನು ಪಡೆದಿರ್ತಕ್ಕಂಥದ್ದು. ಸದ್ಯಕ್ಕೆ ಈಗ ವರ್ತೂರ್ ಪ್ರಕಾಶ್ಗೆ ಎರಡು ನೋಟಿಸನ್ನು ಕೊಟ್ಟಿರ್ತಕ್ಕಂಥದ್ದು. ಎರಡು ನೋಟಿಸ್ಗಳಿಗೂ ಕೂಡ ವಿಚಾರಣೆ ಹಾಜರಾಗಲಿಲ್ಲ. ಸದ್ಯಕ್ಕೆ ಒಂದು ವೇಳೆ ಇವತ್ತು ಕೂಡ ವಿಚಾರಣೆಗೆ ಹಾಜರಾಗಲಿಲ್ಲ ಅಂತ ಹೇಳಿದ್ರೆ ಮೂರನೇ ನೋಟಿಸನ್ನು ನೀಡುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಒಳಗಡೆಗೆ ನಾನು ಬರ್ತೀನಿ ಅಂತ ಕೂಡ ಪೊಲೀಸರಿಗೆ ಮಾಹಿತಿ ನೀಡಿದೆ ಅಂತ ವರ್ತೂರ್ ಪ್ರಕಾಶ್ಗಾಗಿ ಪೊಲೀಸರು ಕೂಡ ಕಾದು ಕುಳಿತಿರ್ತಕ್ಕಂಥದ್ದು. ಇನ್ನು ಆ Shwetha Gowda ವಿಚಾರಣೆಯಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಏನಪ್ಪಾ ಅಂತ ಹೇಳಿದ್ರೆ, ಸಾಕಷ್ಟು ಒಂದು ವಾಟ್ಸಪ್ ಚಾಟ್ಸ್ಗಳಲ್ಲಿ ಪೊಲೀಸರ ತನಿಖೆಯಲ್ಲಿ ಅಂದ್ರೆ ಏನೊಂದು ಸಾಕ್ಷಿಗಳು ಲಭ್ಯ ಆಗಿರ್ತಕ್ಕಂಥ, ಟೆಕ್ನಿಕಲ್ ಎವಿಡೆನ್ಸ್ ಏನು ಲಭ್ಯ ಆಗಿರ್ತಕ್ಕಂಥದ್ದು, ಅದರೆಲ್ಲದರಲ್ಲೂ ಕೂಡ ಒಂದು ಸ್ವೀಟ್ಗಳನ್ನ ಹೆಸರುಗಳನ್ನ ಅಂದ್ರೆ ಕೋಲಾರದಿಂದ ಈಕೆಯನ್ನ ಯಾರಾದರೂ ನೋಡಕ್ ಬಂದಾಗ ಆ ತನ್ನ ಹೆಸರನ್ನ ಒಂದು ಮೈಸೂರು ಪಾಕ್ ಅಂತ ಸೇವ್ ಮಾಡಿರ್ತಕ್ಕಂಥದ್ದು. ಜೊತೆಗೆ ಗುಲಾಬ್ ಜಾಮೂನ್, ಇನ್ನೊಬ್ರು ಯಾರೋ ಒಂದು ಗುಲಾಬ್ ಜಾಮೂನ್ ಚೆನ್ನಾಗಿದೆ ತಂದ್ಕೊಟ್ಟಿದ್ದಾರೆ ಅಂತ ಹೇಳಿ ಆತನ ಹೆಸರನ್ನ ಗುಲಾಬ್ ಜಾಮೂನ್ ಅಂತ ಹೇಳಿ ಸೇವ್ ಮಾಡಿರ್ತಕ್ಕಂಥದ್ದು. ಸದ್ಯಕ್ಕೆ ಫೇಸ್ಬುಕ್ನಲ್ಲಿ ಇಬ್ಬರು ಕೂಡ ಪರಿಚಯ ಆಗಿರ್ತಕ್ಕಂಥದ್ದು. ನಂತರ ನಾನು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಈಕೆ ವರ್ತೂರ್ ಪ್ರಕಾಶ್ ಬಳಿ ಹೇಳ್ಕೊಂಡಿರ್ತಕ್ಕಂಥದ್ದು. ತದನಂತರ ಸಾಕಷ್ಟು ಒಂದು ಹತ್ತು ಲಕ್ಷ ರೂಪಾಯಿ ಹಣವನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಇನ್ನು Shwetha Gowda ವಿಚಾರಣೆಯಲ್ಲಿ ಸಾಕಷ್ಟು ಅಸಲಿ ಸತ್ಯಗಳು ಹೊಸಕ್ಕೆ ಅಂದ್ರೆ ಹೊರಗಡೆ ಬರ್ತಾ ಇರ್ತಕ್ಕಂಥ ಏನಂತಂದ್ರೆ, ವಿಚಾರಣೆಯಲ್ಲಿ ಈಕೆ ಹೇಳಿಕೆ ಕೊಟ್ಟಿರ್ತಕ್ಕಂಥ ವರ್ತೂರ್ ಪ್ರಕಾಶ್ ಅಲ್ಲದೆ ಇನ್ನೂ ಕೆಲವರು ಇದ್ದಾರೆ, ಅವ್ರ ಹತ್ರ ಕೂಡ ನಾನು ಹಣವನ್ನು ತಗೊಂಡಿದ್ದೀನಿ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಅವ್ರಿಗೂ ಕೂಡ ನೋಟಿಸ್ ಕೊಡ್ತಾರ ಪೊಲೀಸರು. ಭಾರತೀನಗರ ಏನ್ ತನಿಖಾಧಿಕಾರಿ ಆಗಿರ್ತಕ್ಕಂಥ ಎ ಸಿ ಪಿ ಗೀತಾ ಅವರು ನೋಟಿಸ್ ಕೊಡ್ತಾರ ಅಂತ ಕೂಡ ಕಾದು ನೋಡ್ಬೇಕಾಗಿರ್ತಕ್ಕಂಥದ್ದು. ಪೃಥ್ವಿ,
ಇಲ್ಲಿ ಮಂಜು, ಪ್ರಮುಖವಾಗಿ ಎರಡು ಕೆ ಜಿ ಚಿನ್ನದಲ್ಲಿ ಏನಾದ್ರೂ ವರ್ತೂರ್ ಪ್ರಕಾಶ್ ಅವರ ಇನ್ವಾಲ್ವ್ಮೆಂಟ್ ಇದೆಯಾ ಅಂತ? ನಾ ವರ್ತೂರ್ ಪ್ರಕಾಶ್ ಅವರೇನೋ ಅವ್ರ ಬಂದು ಡ್ರಾಪ್ ಮಾಡಿದ್ರಂತೆ ಆ ಒಂದು ಜ್ಯುವೆಲರ್ಸ್ ಬಳಿ ಅಂತೆಲ್ಲನೂ ಕೂಡ ಹೇಳಲಾಗ್ತದೆ. ಇದ್ರ ಬಗ್ಗೆನೂ ಏನಾದ್ರು ಮಾಹಿತಿ ಸಿಗ್ತಾ?
ಪೃಥ್ವಿ, ಇಲ್ಲಿಯವರೆಗೂ ಕೂಡ ಸಿ ಸಿ ಟಿವಿಯನ್ನ ವಶಕ್ಕೆ ಪಡೆದಿರ್ತಕ್ಕಂಥ ಜ್ಯುವೆಲರೀಸ್ ಅಂಗಡಿಯೊಳಗಡೆ ಇರ್ತಕ್ಕಂಥ ಸಿ ಸಿ ಟಿವಿಯನ್ನು ವಶಕ್ಕೆ ಪಡೆದಂಥ ಪೊಲೀಸರು ಒಂದು ಮಾಹಿತಿಗಳನ್ನ ಕಲೆ ಹಾಕಿರ್ತಕ್ಕಂಥ ಏನಪ್ಪಾ ಅಂತಂದ್ರೆ, ಈಕೆ ಒಳಗಡೆ ಓಡಾಡ್ತಾ ಇರ್ತಕ್ಕಂಥದ್ದು ಆ ರೀತಿಯನ್ನ ಸಿ ಸಿ ಟಿವಿಯನ್ನು ಕೊಡ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಈಕೆ ಹೇಳಿಕೆಯಲ್ಲಿ ವರ್ತೂರ್ ಪ್ರಕಾಶ್ ಅವರನ್ನ ಡ್ರಾಪ್ ಮಾಡಿ ಹೋಗಿದೆ. ಅಂದ್ರೆ ಈಕೆ ಕಾರ್ ಇಲ್ಲ ಅಂತ ಹೇಳಿದ್ರೆ ವರ್ತೂರ್ ಪ್ರಕಾಶ್ಗೆ ಫೋನ್ ಮಾಡಿ ಕೇರ್ಪುರಂ ಅಥವಾ ಹೊಸಕೋಟೆಯಲ್ಲಿ ಇರ್ತಕ್ಕಂಥ ವರ್ತೂರ್ ಪ್ರಕಾಶ್ ಅಭಿಮಾನಿಗಳು ಅಥವಾ ಸಂಬಂಧಿಕರು ಏನಿದ್ದಾರೆ ಅವ್ರ ಅವ್ರ ಮುಖಾಂತರ ಒಂದು ಡ್ರಾಪ್ ಅನ್ನು ಕೂಡ ಕೇಳ್ತಾ ಇದ್ದಾರೆ. ತಾರ್ ಜೀಪ್ನಲ್ಲಿ ಬಂದು ಡ್ರಾಪ್ ಮಾಡ್ಕೊಂಡಿದ್ದಾರೆ ಜ್ಯುವೆಲರಿ ಶಾಪ್ ಬಳಿ ಅನ್ನೋದು ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಆ ಜೀಪ್ ಯಾರ್ದು ಅಥವಾ ಆ ವರ್ತೂರ್ ಪ್ರಕಾಶ್ ಹೇಳಿದಕ್ಕೆ ಆ ಜೀಪ್ನಲ್ಲಿ ಬಂದು ಡ್ರಾಪ್ ಮಾಡಿದಾರೆ ಅನ್ನೋದು ಕೂಡ ತನಿಖೆ ಕೈಗೊಂಡಿರ್ತಕ್ಕಂಥದ್ದು ಪೊಲೀಸ್ ಅಧಿಕಾರಿಗಳು. ಇನ್ನು ಆ ಎರಡೂವರೆ ಕೋಟಿ ರೂಪಾಯಿ ಏನು ಒಡವೆಗಳನ್ನ ತಗೊಂಡಿದ್ದಾರೆ, ಆ ಒಡವೆಗಳಲ್ಲಿ ವರ್ತೂರ್ ಪ್ರಕಾಶ್ ಮನೆ ಅಡ್ರೆಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಸದ್ಯಕ್ಕೆ ಈ ಒಂದು ವಿಚಾರಣೆ ಅಂದ್ರೆ ಡಾಲರ್ಸ್ ಕಾಲೋನಿ ಇರ್ತಕ್ಕಂಥ ವರ್ತೂರ್ ಪ್ರಕಾಶ್ ಮನೆ ಅಡ್ರೆಸ್ ಕೊಟ್ಟಿರೋದ್ರಿಂದ ನವರತ್ನ ಜ್ಯುವೆಲರ್ಸ್ ಮಾಲೀಕರು ಕೆಲವು ಹೇಳಿಕೆಗಳನ್ನ ಪೊಲೀಸ್ ಅಧಿಕಾರಿಗಳ ಮುಂದೆ ಕೊಟ್ಟಿರ್ತಕ್ಕಂಥ ಈ ಅಧಿ ಹೇಳಿಕೆಗಳನ್ನು ಕೂಡ ಇಟ್ಟು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಈ ಏನೊಂದು Shwetha Gowda ಇದ್ದಾರೆ ಅವರ ಹೇಳಿಕೆಗಳು ಸಂಬಂಧಪಟ್ಟಂತೆ ಎರಡೂ ಕಡೆನೂ ಇಟ್ಕೊಂಡು ಇವತ್ತು ವರ್ತೂರ್ ಪ್ರಕಾಶ್ ಏನಾದ್ರು ತನಿಖೆ ಅಂದ್ರೆ ವಿಚಾರಣಾಧಿಕಾರಿ ಮುಂದೆ ಹಾಜರಾದ್ರೆ ಅವರ ಹೇಳಿಕೆಗಳನ್ನು ಯಾವ ರೀತಿ ಹೇಳ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರ್ತಕ್ಕಂಥ ಸದ್ಯಕ್ಕೆ ಪೃಥ್ವಿ.
ಓಕೆ.